ಮಂಡ್ಯ ನಗರದ ಬನ್ನೂರು ರಸ್ತೆಯ ಚಾಮುಂಡೇಶ್ವರಿ ನಗರದಲ್ಲಿ ನೂತನವಾಗಿ ಪ್ರಾರಂಭವಾದ ರೆಟ್ರೋ ಕ್ಲಬ್ ಬಟ್ಟೆ ಅಂಗಡಿಯನ್ನು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದ ಶಾಸಕ ರವಿಕುಮಾರ್ ಗೌಡ ಗಣಿಗ ಇದೇ ಸಂದರ್ಭದಲ್ಲಿ ಮಾತನಾಡಿದ ಮಾಲೀಕರಾದ ರಂಜಿತ್ ರೆಡ್ಡಿರವರು ಉದ್ಘಾಟನೆ ಮಾಡಿಕೊಟ್ಟ ಶಾಸಕರಿಗೆ ಧನ್ಯವಾದ ಅರ್ಪಿಸಿ ನಮ್ಮಲ್ಲಿ ಪ್ರೀಮಿಯಂ ಮತ್ತು ಮಲ್ಟಿ ಬ್ರ್ಯಾಂಡೆಡ್ ಕ್ವಾಲಿಟಿಯ ಬಟ್ಟೆಗಳು ರಿಯಾಯಿತಿ ದರದಲ್ಲಿ ದೊರೆಯಲಿದ್ದು ಗ್ರಾಹಕರು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಮನವಿ ಮಾಡಿದರು ನಮಸ್ತೆ ಸರ್ ನಾವೊಂದು ಚಾಮುಂಡೇಶ್ವರಿ ದೇವಸ್ಥಾನ ಒಂದು ಅಂಗಡಿ ರೆಟ್ರೋ ಕ್ಲಬ್ ಅಂತ ಹೊಸದಾಗಿ ಉದ್ಘಾಟನೆ ಆಗಿದೆ ಶಾಸಕರೆಲ್ಲ ಬಂದು ಹೋಗಿದ್ದಾರೆ ನಮಗೆ ಲೇಡೀಸ್ ಆಫರ್ ಬಿಟ್ಟಿದ್ದೀವಿ ಟಾಪ್ಸೋ ಅವಾಜ್ ಸಾವಿರ ರೂಪಾಯಿಗೆ ಮೂರು ಲೆಗಿನ್ಸು ಐದು ಮತ್ತು ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ ಮೇಂಟೈನ್ ಇದ್ದೀವಿ ಮತ್ತು ಒಳ್ಳೊಳ್ಳೆ ಡ್ರೆಸ್ಗಳು ಸಿಗುತ್ತೆ ಎಲ್ಲ ಹೊಸ ಹೊಸ ಏನೇನು ಪ್ಯಾಟ್ರನ್ ಬರುತ್ತೆ ಅವೆಲ್ಲ ಬರುತ್ತೆ ಮತ್ತು ಜೆಂಟ್ಸಲ್ಲೂ ಒರಿಜಿನಲ್ಲೂ ಮತ್ತು ಪ್ರೀಮಿಯಂ ಕ್ವಾಲಿಟಿ ಮೇಂಟೈನ್ ಮಾಡ್ತಾವ್ರೆ ಟಾಫೀಸ್ ಎಲ್ಲ ಥರ ಸಿಗುತ್ತೆ ಸ್ಲಿಪ್ಪರ್ಸು ಸಿಗುತ್ತೆ ವೆರೈಟಿ ವೆರೈಟಿ ಬಾಯ್ಸಲ್ಲೂ ಎಲ್ಲ ಥರ ಸಿಗುತ್ತೆ ಲೇಡೀಸಲ್ಲೂ ಸಿಗುತ್ತೆ ಬನ್ನಿ ಅಷ್ಟು ರಂಜಿತ್ ನಾವು ಮಂಡ್ಯದಲ್ಲಿ ರೆಟ್ರೋ ಕ್ಲಬ್ ಅಂತ ಬಟ್ಟೆ ಅಂಗಡಿಯನ್ನು ಓಪನ್ ಮಾಡಿದ್ದೀವಿ ಅದು ಬರೀ ಪ್ರೀಮಿಯಂ ಕ್ವಾಲಿಟಿ ಮತ್ತು ಬ್ರ್ಯಾಂಡೆಡ್ ಬಟ್ಟೆಗಳನ್ನೇ ನಾವು ಮಾರ್ತಾ ಇರೋದು ಇವತ್ತು ಗ್ರ್ಯಾಂಡ್ ಓಪನಿಂಗ್ ಇರೋದರಿಂದ ನಮ್ಮ ಮಂಡ್ಯದ ಶಾಸಕರಾದಂಥ ಗಣಿ ಅಡಿಯನ್ನು ಅವರು ನಮಗೆ ಓಪನ್ ಮಾಡಿ ಕೊಟ್ಟಿರೋದರಿಂದ ನಮಗೆ ಹೃತ್ಪೂರ್ವಕ ವಂದನೆಗಳು ಈಗ ಮುಂದೆ ಸಿಗುತ್ತೆ ರಿಯಾಯಿತಿ ಹಾಂ ರಿಯಾತಿ ಸಿಗುತ್ತೆ ಈಗ ಶೋರೂಮ್ಗಳ ಮೂರು ಸಾವಿರ ಏನೋ ಎಮ್ ಇದು ಎಮ್ ಆರ್ ಪಿ ರೇಟಲ್ಲಿ ನಂತರ ಏಳ್ನೂರು ಎಂಟು ಎಲ್ಲ ಸಿಗುತ್ತೆ ಆಫರ್ ಅಲ್ಲಿ ಸಿಗುತ್ತೆ ಇದು ಅವಸ್ಥಾ ಟಾಫರ್ಗಳೆಲ್ಲ ಸಾವಿರ ರೂಪಾಯಿಗೆ ಮೂರು ಸಿಗುತ್ತೆ ಲೆಗ್ಗಿನ್ಸ್ಗಳೆಲ್ಲ ಸಾವಿರ ರೂಪಾಯಿಗೆ ಐದು ಸಿಗುತ್ತೆ ಎಲ್ಲ ಬ್ರ್ಯಾಂಡೆಡ್ ಬಟ್ಟೆಗಳು ಕಲರ್ಸ್ ಹೋದ್ರು ಸಿಂಕ್ ಆದರೂ ಮೊಬೈಲ್ ಬಂದರು ಎಲ್ಲ ರಿಟರ್ನ್ ತಗೊಳ್ತೀವಿ

ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮತ್ತು ವಿಡಿಯೋಗಳನ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ